ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ. ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ಇದು ಎಲ್ಲರಿಗೂ ಅನುಕೂಲ ಆಗುತ್ತೆ, ಬಹಳ ಜನಕ್ಕೆ ಅನುಕೂಲ ಆಗುತ್ತೆ, ಆಮೇಲೆ ವೈದ್ಯಕೀಯ ಕ್ಷೇತ್ರದಲ್ಲಿರೋರ್ಗೂ ಅನುಕೂಲ ಆಗುತ್ತೆ. ಇದಕ್ಕೆ ನನ್ನ ಹಿನ್ನೆಲೆ ಹೇಳ್ತೀನಿ, ಯಾತಕ್ಕೆ ವೈದ್ಯಕೀಯ ಕ್ಷೇತ್ರದವರು ಇದನ್ನ ಸೀರಿಯಸ್ ಆಗಿ ತೊಗೊಂಡ್ರೆ ಉತ್ತಮ ಅಂತ ಅರ್ಥ ಮಾಡಿಸೋದಕ್ಕೆ. ನಾನು MBBS doctor. ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರು. MBBS ಓದೋದಕ್ಕೆ ಏಮ್ಸ್ ನ್ಯೂ ಡೆಲ್ಲಿಗೆ ಹೋಗಿದ್ದೆ. ಅದಾದಮೇಲೆ 75ರಲ್ಲಿ ಅಮೇರಿಕಾಗೆ ಹೋದೆ. ಅಮೇರಿಕಾದಲ್ಲಿ 21 ವರ್ಷ ಡಾಕ್ಟರ್ ಕೆಲಸ ಮಾಡಿದ್ದೀನಿ. ಅಲ್ಲಿ ಇಂಟರ್ನಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಆಗಿ, ಆಮೇಲೆ ಗ್ಯಾಸ್ಟ್ರೋಎಂಟ್ರಾಲಜಿ ಸ್ಪೆಷಲಿಸ್ಟ್ ಆಗಿದ್ದೆ. ಅಂದರೆ ಇಂಡಿಯಾ ಲೆಕ್ಕ ಬಂದು MBBS ಆದಮೇಲೆ MD medicine, ಆಮೇಲೆ DM gastroenterology ಆ ಲೆಕ್ಕ ಆಗುತ್ತೆ. ಸೊ ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾದ್ರೆ ನಾನು ನನ್ನ ಈ ಜೀರ್ಣಾಂಗಗಳ ಕಾಯಿಲೆಗಳ ಸಂಬಂಧ ಪೇಷಂಟ್ನ ಪ್ರತಿದಿನ ನೋಡ್ತಾ ಇದ್ದೆ. ಆವಾಗ ಈ ಮೋಷನ್ ಸರಿಯಾಗಿ ಆಗೋದಿಲ್ಲ, ತುಂಬ ಗಟ್ಟಿ ಆಗುತ್ತೆ, ಅಥವಾ ಮೋಷನ್ ಡಯರಿಯಾ ಆಗುತ್ತೆ, ಹೊಟ್ಟೆ ನೋವು ಏನೋ ಆ ಥರ ಇರುತ್ತೆ, ಇಂಥದ್ದೆಲ್ಲನೂ ಬಹಳ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ದೆ. ಅಲ್ಲಿ ನಮ್ಮ ಟ್ರೀಟ್ಮೆಂಟ್ಗೆ ನಾವು ನಿಮ್ಮ ಡಯಟಲ್ಲಿ ಫೈಬರ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತಾ ಇದ್ವಿ. ಅಂದರೆ ಡಯಟಲ್ಲಿ ಫೈಬರ್ ಅಂದರೆ ಏನು? ಫೈಬರ್ ಅಂದರೆ ನಮ್ಮ ಕಣ್ಣಿಗೆ ಕಾಣೋ ನಾರುಗಳು ಆ ಥರ ಅಲ್ಲ. ಫೈಬರ್ ಅಂದರೆ ಮೈಕ್ರೋಸ್ಕೋಪಿಕ್ಲಿ ಅದು ಮಾಲಿಕ್ಯುಲರ್ ಲೆವೆಲಲ್ಲಿ ಇರೋದು ಅದು. ಓಕೆ, ಸೊ ಅದು ಕಣ್ಣು ಕಾಣುವಂಥದ್ದಲ್ಲ. ಆದರೆ ಅದು ಬೆನಿಫಿಟ್ ಏನಪ್ಪ ಅಂದರೆ, ಆ ಥರ ಡಯಟರಿ ಫೈಬರ್ ಜಾಸ್ತಿ ತೊಗೊಂಡ್ರೆ ನಮ್ಗೆ ಮೋಷನ್ ಸಾಫ್ಟಾಗಿ ಆಗುತ್ತೆ, ಡಯರಿ ಆಗೋದು ಕಡಿಮೆ ಆಗುತ್ತೆ, ಗಟ್ಟಿ ಸ್ಟೂಲ್ ಆಗೋದು ಕಡಿಮೆ ಆಗುತ್ತೆ, ನಮಗೆ ಹೊಟ್ಟೆಗೆ ಚೆನ್ನಾಗಿರುತ್ತೆ. ಸೊ ಆದರೆ ಇದು ಎಲ್ಲಿಂದ ಬರುತ್ತೆ ಈ ಫೈಬರ್ ಅಂತ ಒಂದು ಪ್ರಶ್ನೆ ಬರುತ್ತೆ. ಸಾಮಾನ್ಯ ಹೇಳೋದು ನೀವು ಹಣ್ಣುಗಳು ತರಕಾರಿಗಳು ತಗೊಳ್ಳಿ, ಆಮೇಲೆ ಪಾಲಿಶ್ಡ್ ರೈಸಿಗೆ ಬದಲು ಸ್ವಲ್ಪ ಪಾಲಿಶ್ ಆಗಿಲ್ದಿರೋ ರೈಸ್ ತಗೊಳ್ಳಿ, ಈ ಥರ ಎಲ್ಲ ಹೇಳ್ತಾ ಇದ್ವಿ. ಆಮೇಲೆ ಅಮೆರಿಕಾದಲ್ಲಿ ನಾವು ಪ್ರಿಸ್ಕ್ರೈಬ್ ಮಾಡ್ತಾ ಇದ್ವಿ, ಸಿಲಿಯಂ ಅಂತ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ವಿ, PSYLLIUM ಅಂತ ಹೇಳಿ. ಅಂದರೆ ಅದು ಆ್ಯಕ್ಚುಲಿ ಇಂಡಿಯಾದಿಂದ ಹೋಗುತ್ತೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ, ಸಿಲಿಯಂ ಸೀಡ್ಸ್ ಅಂತ ಹೇಳಿ. ಇಂಡಿಯಾದಲ್ಲಿ I think ಇಸಬ್ ಗೋಲಲ್ಲಿ ಅದಿರುತ್ತೆ ಅಂತ ಅನ್ಕೋತೀನಿ ನಾನು ತಿಳಿದಿರೋ ಹಾಗೆ. ಇದೆಲ್ಲ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ವಿ. ನನಗೆ ಇತ್ತೀಚಿನ ವರ್ಷಗಳಲ್ಲಿ ನಾನು ಇಲ್ಲಿ ಬೆಂಗಳೂರಲ್ಲಿ ಇಂಡಿಯಾದಲ್ಲಿ ಇರಬೇಕಾದ್ರೆ ನನಗೆ ಹಲವಾರು ಕಾರಣಗಳಿಂದ ಪ್ರತಿದಿನ ಒಂದು ಪಚ್ಚಬಾಳೆ ಹಣ್ಣು ತಿನ್ನೋ ಒಂದು ಅಭ್ಯಾಸ ಆಯಿತು. ಅಂದರೆ ಊಟ ತಿಂಡಿ ಮಧ್ಯೆ ಏನಾದರೂ ತಿನ್ನಬೇಕು ಅನ್ನಿಸಿದಾಗ ಈ ಥರ ಬಾಳೆಹಣ್ಣು, ಅಂದರೆ ಇನ್ನೂ ಸ್ವಲ್ಪ ಹಣ್ಣಾಗಿ ತಿನ್ನಕ್ಕೆ ರೆಡಿಯಾಗಿರುವಾಗ ಇದು ಇನ್ನೂ ಒಂದೆರಡು ದಿನ ಆದರೆ ಚೆನ್ನಾಗಿರುತ್ತೆ. ಓಕೆ, ಇದು ತಿಂತಾ ಇರ್ಬೇಕಾದ್ರೆ ಸುಮಾರು ವರ್ಷ ನಾನು ಹಿಂಗೆ ತಿಂತಾ ಇರ್ಬೇಕಾದ್ರೆ ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ನನಗೆ ನನ್ನ ಅಬ್ಸರ್ವೇಷನ್, ನನ್ನ ಗಮನ ಹರಿದಿದ್ದು, ನಮ್ಮ ಮೋಷನ್ ಸಾಫ್ಟಾಗಿ ಆಗುತ್ತೆ, ಸುಲಭವಾಗಿ ಆಗುತ್ತೆ, ತೊಂದರೆ ಇಲ್ಲದೆ ಆಗುತ್ತೆ ಅಂತ ಹೇಳಿ. ಆಮೇಲೆ ನಾನು ಇತ್ತೀಚೆಗೆ ಜನರನ್ನ ಸುಮಾರು ಜನ ಕೇಳಿದೆ, ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಗೊತ್ತಾ ಅಂತ ಹೇಳಿ. ಇನ್ನೊಂದು ವಿಷಯ, ಇದು ಪಚ್ಚಬಾಳೆಯಲ್ಲಿ ಬೆನಿಫಿಟ್ ಇದೆ, ಏಲಕ್ಕಿ ಬಾಳೆಯಲ್ಲಿ ಬೆನಿಫಿಟ್ ಇಲ್ಲ. ಒಂದು ಪಚ್ಚಬಾಳೆಗೆ ಬದಲು ನೀವು 3-4 ಏಲಕ್ಕಿ ಬಾಳೆ ತಿಂದರೂ ಕೂಡ ಏನು ಪ್ರಯೋಜನ ಇಲ್ಲ. ಏಲಕ್ಕಿ ಬಾಳೆ ರೇಟು ಕೂಡ ಡಬಲ್, ಒಂದಕ್ಕೆ ಎರಡಷ್ಟು ಆಗುತ್ತೆ. ನಾನು ಕೇಳಿದ್ರೆ ನನಗೆ ಕೆಲವರು ಹೇಳಿದ್ರು, ಹೌದು ಅವ್ರ ಮನೆಗಳಲ್ಲಿ ಹೇಳ್ತಾರೆ ಮೋಷನ್ ಚೆನ್ನಾಗಿ ಆಗಬೇಕಾದ್ರೆ, ಸಾಫ್ಟಾಗಿ ಆಗಬೇಕಾದ್ರೆ ಪಚ್ಚಬಾಳೆ ತಿನ್ನಿ ಅಂತ ಹೇಳ್ತಾರೆ ಅಂತ ಹೇಳಿ. ಆಮೇಲೆ ಇನ್ನೊಬ್ಬರು ಹೇಳಿದ್ರು, ಅವರು ಬಾಣಂತಿ ಆಗಿದ್ದಾಗ ಅವ್ರ ತಾಯಿ ಹೇಳ್ತಾ ಇದ್ರಂತೆ ಪ್ರತಿದಿನ ಒಂದೆರಡು ಪಚ್ಚಬಾಳೆ ತಿನ್ನಿಸ್ತಾ ಇದ್ರು, ಮೋಷನ್ ಸಾಫ್ಟಾಗಿ ಸುಲಭವಾಗಲಿ ಅಂತ ಹೇಳಿ. ಆದರೆ ಇಲ್ಲಿ ಡಾಕ್ಟರ್ಗಳು ಇಲ್ಲಿ ಕೂಡ ಇವಾಗಲೂ ಕೂಡ, ನಾನು ನನ್ನ ವೈದ್ಯಕೀಯ ವೃತ್ತಿ ಬಿಟ್ಟು 27 ಹತ್ರ 28 ವರ್ಷ ಆಯಿತು. ಆದರೆ ಈಗಲೂ ಕೂಡ ನಾನು ಇಂಡಿಯಾದಲ್ಲಿ ಇವಾಗ ನಾನು ಬಿಟ್ಟಾಗಿಂದ ಇವಾಗ ಏನಾದ್ರು ಬದಲಾವಣೆ ಆಗಿದೆಯಾ, ಈಗೇನಾದರೂ ಪಚ್ಚಬಾಳೆ ರೆಕಮೆಂಡ್ ಮಾಡ್ತಾರಾ ಅಂತ ವಿಚಾರಿಸಿದೆ.
ಈಗಲೂ ನನಗೆ ಕೇಳಿ ಬಂದಿರೋ ಹಾಗೆ ಇಲ್ಲಿ ಡಾಕ್ಟರ್ಸ್ ಯಾರೂ ಪಚ್ಚಬಾಳೆ ತಿನ್ನಿ ಅಂತ ಹೇಳ್ತಾ ಇಲ್ಲ, ಸುಮ್ಮನೆ ಹಣ್ಣು ತರಕಾರಿ ತಿನ್ನಿ ಅಂತ ಹೇಳ್ತಾರೆ. ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಒಬ್ರು ನನಗೆ ಪರಿಚಯ ಇದ್ದಾರೆ, ಅವ್ರನ್ನೂ ವಿಚಾರಿಸಿದೆ, ಈಗಲೂ ಕೂಡ ಆ ಥರ ಹೇಳ್ತಾ ಇಲ್ಲ. ಆಮೇಲೆ ಇನ್ನೊಂದು ನಾನು ವಿಚಾರಿಸಿದೆ, ಈಗ ಮೆಡಿಕಲ್ ಟೆಕ್ಸ್ಟ್ ಬುಕ್ಗಳಲ್ಲಿ ಮೇ ಬಿ ಆವಾಗಿರಲಿಲ್ಲ, ಇವಾಗ ಏನಾದ್ರು ಆ ಥರ ಬರೆದಿದ್ದಾರೇನೋ, ಈ ಥರ ಪಚ್ಚಬಾಳೆ ರೆಕಮೆಂಡ್ ಮಾಡಿ ಅಂತ ಹೇಳಿ, ಈಗಲೂ ಇಲ್ಲ ಅಂತ ಗೊತ್ತಾಯಿತು. ಸೊ ನಾನು ಇದು ಮಾಡೋ ಉದ್ದೇಶ ಒಂದು, ಎಲ್ಲ ಸಾಮಾನ್ಯ ಜನರಿಗೆ, ಬಹಳ ಜನಕ್ಕೆ ಗೊತ್ತಿಲ್ಲ ಇದು ಈ ಥರ ಬೆನಿಫಿಟ್ ಇದೆ ಅಂತ ಹೇಳಿ. ಸೊ ಇದನ್ನ ನೀವು ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ನಿಮಗೆ ಮೋಷನ್ ಗಟ್ಟಿಯಾಗಿ ತುಂಬ ಗಟ್ಟಿಯಾಗುತ್ತೆ, ಸರಿಯಾಗಿ ಆಗ್ತಾ ಇಲ್ಲ ಅಂತಂದರೆ ದಿನ ಒಂದೋ ಎರಡೋ ಪಚ್ಚಬಾಳೆ ಹಣ್ಣು ತಿಂದರೆ, ಏಲಕ್ಕಿ ಬಾಳೆ ಬೇಡ, ಓಕೆ, ಪಚ್ಚಬಾಳೆ ಹಣ್ಣು ತಿಂದರೆ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಆಮೇಲೆ ಇದು ಬೆಲೆನೂ ಕಡಿಮೆ, ಬೇರೆ ಥರನೂ ಬಾಳೆಹಣ್ಣು ಒಳ್ಳೆಯದು ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ಇದು ಇನ್ನೊಂದು ನಮ್ಮ ಮೆಡಿಕಲ್ ಕಮ್ಯುನಿಟಿಗೆ ಒಂದು ಸಲಹೆ. ನೋಡಿಪ್ಪ, ಯಾತಕ್ಕೆ ಇದು ಇದರಿಂದ ಬೆನಿಫಿಟ್ ಇದ್ದರೆ ಯಾತಕ್ಕೆ ಇದ್ರ ಬಗ್ಗೆ ಸಂಶೋಧನೆ ಮಾಡಿಲ್ಲ, ಯಾತಕ್ಕೆ ರಿಸರ್ಚ್ ಮಾಡಿಲ್ಲ, ಯಾತಕ್ಕೆ ಅದನ್ನು ಪಬ್ಲಿಷ್ ಮಾಡಿಲ್ಲ, ಯಾತಕ್ಕೆ ನೀವು ಮೆಡಿಕಲ್ ಟೆಕ್ಸ್ಟ್ ಬುಕ್ಸಲ್ಲಿ ಬರಿತಾ ಇಲ್ಲ ಅಂತ ಪ್ರಶ್ನೆ ಬರುತ್ತೆ. ಸೊ ಇದು ರಿಸರ್ಚ್ ಮಾಡೋದು ಆ್ಯಕ್ಚುಲಿ ಬಹಳ ಬಹಳ ಸುಲಭ. ಒಂದು ವಾಲಂಟಿಯರ್ಸ್ನ ಅಥವಾ ಪೇಷಂಟ್ಗಳನ್ನ ಅವ್ರ ಯಾರು ಅನುಮತಿ ಕೊಡ್ತಾರೆ ಅವ್ರಿಗೆ ಈ ಥರ ಹೇಳಿ, ಈ ಥರ ಮಾಡಿ ಅಂತ ಹೇಳ್ಬೋದು. ಒಂದು ಡೈರಿ ಇಟ್ಕೊಳ್ಳಿ. ತಿಂಗಳಲ್ಲಿ 1ನೇ ತಾರೀಕಿಂದ 15ನೇ ತಾರೀಕು ತನಕ ನೀವು ಒಂದೆರಡು ದಿನಕ್ಕೆ ಪಚ್ಚಬಾಳೆ ತಿನ್ನಿ. ಆಮೇಲೆ 16ನೇ ತಾರೀಕಿಂದ 30, 31ನೇ ತಾರೀಕು ತನಕ ಆ ಬಾಳೆಹಣ್ಣು ತಿನ್ನಬೇಡಿ, ಪಚ್ಚಬಾಳೆಹಣ್ಣು ತಿನ್ನಬೇಡಿ. ಮಿಕ್ಕಿದ್ದೆಲ್ಲನೂ ಊಟ ತಿಂಡಿ ಮಾಮೂಲಿಯಾಗಿ ಏನು ಮಾಡ್ತೀರೋ ಮಾಡಿ. ಆ ರೀತಿ ಆಗ ಒಂದು ತಿಂಗಳಾಗುತ್ತೆ. ಅದೇ ರೀತಿ ಒಂದು 2 ತಿಂಗಳ ಸೈಕಲ್, 2 ಸೈಕಲ್ ಆದರೂ ಮಾಡಿ. ನೀವು ಡೈರಿ ಇಟ್ಕೊಳ್ಳಿ, ನಿಮಗೆ ಆವಾಗ ಮೋಷನ್ ಆಗೋದ್ರ ಸಂಬಂಧ ಏನಾದರೂ ವ್ಯತ್ಯಾಸ ಕಾಣುತ್ತಾ, ಒಟ್ಟಾರೆ ಇನ್ನೇನಾದರೂ ವ್ಯತ್ಯಾಸ ಪರ್ಟಿಕ್ಯುಲರ್ಲಿ ಮೋಷನ್ ಆಗೋದು ಸಾಫ್ಟಾಗಿ ಸುಲಭವಾಗಿ ಆಗೋದಾಗಲಿ, ಬೇದಿ ಆಗೋದಾಗಲಿ, ತುಂಬ ಗಟ್ಟಿ ಆಗೋದಾಗಲಿ, ಆ ಥರ ಅದೇನಿದೆ ಅದು ಬರ್ಕೊಳ್ಳಿ. ಆಮೇಲೆ ಇನ್ನೇನಾದರೂ ನಿಮಗೆ ಅನಿಸಿದ್ದು ಇದು ಈ ಬಾಳೆಹಣ್ಣು ತಿನ್ನುವಾಗ ಏನಾದರೂ ವ್ಯತ್ಯಾಸ ಕಂಡು ಬಂದರೆ ಅದನ್ನು ಬರೆದಿಟ್ಕೊಳ್ಳಿ. ಈ ಥರ ಪೇಷಂಟ್ಗಳಿಂದ, ವಾಲಂಟಿಯರ್ಗಳಿಂದ ಮಾಹಿತಿ ತೊಗೊಂಡು ಆ ಡೇಟಾ ಅನಾಲಿಸಿಸ್ ಮಾಡಿದ್ರೆ, ಆ ಡೇಟಾ ಅನಾಲಿಸಿಸಲ್ಲಿ ಏನು ತೋರಿಸುತ್ತೆ ಅಂದರೆ, ಆ ಮಾಹಿತಿಯಲ್ಲಿ ಏನು ತೋರಿಸುತ್ತೆ, ಇದರಿಂದ ಬೆನಿಫಿಟ್ ಇದೆಯಾ ಇಲ್ವಾ, ಇದ್ದರೆ ಯಾವ ಥರ ಇದೆ ಅಂತ ಬಹಳ ಸರಳವಾಗಿ ತಿಳ್ಕೊಬೋದು. ಇದರಿಂದ ಈ ತಿನ್ನೋದ್ರಿಂದ ಹಾನಿ ಏನೂ ಇಲ್ಲ, ಎಂಥ ಸ್ಪೆಷಲ್ ಲ್ಯಾಬೊರೇಟರಿ ವ್ಯವಸ್ಥೆ ಏನು ಬೇಕಾಗಿಲ್ಲ. ಜಸ್ಟ್ ನಾವು ಗಮನ ಹರಿಸಿ ದಾಖಲೆ ಮಾಡಿ, ಅದನ್ನು ದಾಖಲೆ ಮಾಡಿದ ಮಾಹಿತಿನ ಅನಲೈಸ್ ಮಾಡಿ ಹಂಚ್ಕೋಬೇಕಷ್ಟೆ. ಸೊ ಇದು ವೈದ್ಯಕೀಯ ದೃಷ್ಟಿಯಿಂದ ನನ್ನ ಸಲಹೆ, ದಯವಿಟ್ಟು ಮೆಡಿಕಲ್ ಕಾಲೇಜಸ್ ಖಂಡಿತ ಮಾಡ್ಬೋದು, ಮೆಡಿಕಲ್ ಸ್ಟೂಡೆಂಟ್ಸು ಮಾಡ್ಬೋದು, ಡಾಕ್ಟರ್ಸ್ ಆಗಿರೋರು ಮಾಡ್ಬೋದು, ಇದು ನರ್ಸ್ಗಳು ಮಾಡ್ಬೋದು. ಸೂಕ್ತವಾದ ರಿಸರ್ಚ್ ಮಾಡೋ ರೀತಿ ವಿಧಾನಗಳು ಹೇಗೆ ಅಂತ ಸೂಕ್ತವಾದ ಸೂಪರ್ವಿಷನ್ ಅಡಿ ಅದನ್ನು ಮಾಡ್ಬೋದು, ದಾಖಲೆ ಮಾಡಿ ಪಬ್ಲಿಷ್ ಮಾಡ್ಬೋದು. ಇದನ್ನ MBBS ಡಾಕ್ಟರ್ಗಳು ಮಾಡ್ಬೋದು, ಆಯುಷ್ ಡಾಕ್ಟರ್ಗಳು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಆ್ಯಕ್ಚುಲಿ ಡಾಕ್ಟರ್ ಅಲ್ಲದೆ ಇರೋರು ಕೂಡ ಮಾಡ್ಬೋದು ರಿಸರ್ಚ್, ಅಷ್ಟು ಸುಲಭ. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಇದು ಬಾಳೆಹಣ್ಣು ಪ್ರತಿದಿನ ಹೋಗಿ ಕೊಂಡ್ಕೊಳ್ಳೋದಕ್ಕೆ ಟೈಮ್ ಎಲ್ಲ ಆಗುತ್ತೆ, ಕೊಂಡ್ಕೊಂಡು ತಗೊಂಡು ಅಥವಾ ತೊಗೊಂಬಂದಿಟ್ರೆ ಅದು ಹಣ್ಣಾಗೋಗುತ್ತೆ, ಹಾಳಾಗೋಗುತ್ತೆ. ಸೊ ಇದನ್ನ ಫ್ರಿಜ್ಜಲ್ಲೂ ಇಡ್ಬೋದು ಈ ಬಾಳೆಹಣ್ಣು. ಹಿಂಗೆ ಇಟ್ಟರೆ ಸಿಪ್ಪೆ ಕರಿಗಾಗತ್ತೆ, ಬಟ್ ಆದರೂ ಕೂಡ ಅಂಥ ತೊಂದರೆ ಏನಿಲ್ಲ. ಬಟ್ ಇನ್ನೂ ಒಂದು ಉತ್ತಮವಾದ ಏನು ಮಾಡ್ಬೋದು ಅಂದರೆ, ಬಾಳೆಹಣ್ಣು ನ್ಯೂಸ್ ಪೇಪರಲ್ಲಿ ಸುತ್ತಬಿಟ್ಟು ಈ ರೀತಿ ಫ್ರಿಜ್ಜಲ್ಲಿ ತರಕಾರಿ ಹಣ್ಣು ಇಡೋ ಜಾಗದಲ್ಲಿ ಇಟ್ಟಿದ್ರೆ ಆಮೇಲೆ ನಿಮ್ಗೆ ಬೇಕಾದಾಗ ಒಂದೋ ಎರಡು ಹೊರಗೆ ತೆಗೆದಿಟ್ಕೊಳ್ಳಿ. ಒಂದೆರಡು ದಿನ ಅದನ್ನ ಹೊರಗಿಟ್ಟ ಮೇಲೆ ಅದು ಸರಿಯಾಗಿ ತಿನ್ನೋದಕ್ಕೆ ರುಚಿಕರವಾಗಿ ಯಾವಾಗಿರುತ್ತೆ ಆವಾಗ ತಿನ್ನಿ. ಈ ಒಂದು ರಿಸರ್ಚ್ ನಮ್ಮ ದೇಶದಲ್ಲಿ ಭಾಳ ಬೇಗನೆ ಭಾಳ ಸುಲಭವಾಗಿ ಯಾರಾದರೂ ಒಬ್ಬರು ಮಾಡ್ತಾರೆ ಅಂತ ನಾನು ಆಶಿಸ್ತೀನಿ. ಅದು ಮಾಡಿದ್ರೆ ಆವಾಗ ಟೆಕ್ಸ್ಟ್ ಬುಕ್ಸಲ್ಲೂ ನಮ್ಮ ಟೆಕ್ಸ್ಟ್ ಬುಕ್ಸಲ್ಲಿ ಬರೀಬೋದು, ನಾವು ಪಠ್ಯಕ್ರಮದಲ್ಲೂ ಹೇಳ್ಕೊಡ್ಬೋದು, ಡಾಕ್ಟ್ರುಗಳು ಪೇಷಂಟ್ಗಳಿಗೆ ಇದನ್ನ ಅಡ್ವೈಸ್ ಮಾಡ್ಬೋದು. ನಮಗೆ ಎಲ್ಲರಿಗೂ ಒಳ್ಳೇದಾಗತ್ತೆ, ಒಂದು ಸಣ್ಣ ರೀತಿಯಲ್ಲಿ, ಬಟ್ ಒಳ್ಳೇದಾಗತ್ತೆ. ಇಷ್ಟು ಹೇಳ್ತಾ ಒಳ್ಳೇದಾಗಲಿ ಎಲ್ಲರಿಗೂ. Thank you, ನಮಸ್ಕಾರ.